ಎಲ್ರಿಗೂ ನಮಸ್ಕಾರ, welcome back to my YouTube channel. ಸ್ನೇಹಿತರೆ, ರೈತರಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ರೈತರಿಗೆ ಇಲ್ಲಿ 2000 ರೂಪಾಯಿ ಹಣ ಜಮಾ ಸ್ನೇಹಿತರೆ. ಇಲ್ಲಿ ಬರ ಪರಿಹಾರ ಯೋಜನೆಯ ವತಿಯಿಂದ ಸ್ನೇಹಿತರೆ, ಇಲ್ಲಿ ಬರ ಪರಿಹಾರದಿಂದ ಸ್ನೇಹಿತರೆ ರೈತರಿಗೆ 2000 ರೂಪಾಯಿ ಹಣ ಜಮಾ ಸ್ನೇಹಿತರೆ. ಇದೊಂದು ಕರ್ನಾಟಕದ ಪ್ರತಿಯೊಂದು ಅಂದರೆ ಪ್ರತಿಯೊಬ್ಬರು ಏನು ರೈತ ಬಾಂಧವರಿಗೆ ಭರ್ಜರಿ ಅಂದರೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ನಿಮಗೆ ಇಲ್ಲಿ ಬರ ಪರಿಹಾರ ಹಣ ಪ್ರತಿ ರೈತರಿಗೂ 2-2 ಸಾವಿರ ರೂಪಾಯಿ ಜಮಾ ಆಗ್ತಾ ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದೊಂದು very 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 good news ಅಂತ ಹೇಳ್ಬೋದು ಸ್ನೇಹಿತರೆ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡಬೇಡಿ, ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡಬೇಡಿ, ವಿಡಿಯೋವನ್ನು ಕೊನೆವರೆಗೂ ನೋಡಿ ಸ್ನೇಹಿತರೆ. ಬನ್ನಿ ಇವತ್ತಿನೊಂದು ವಿಡಿಯೋವನ್ನು ಶುರು ಮಾಡೋಣ ಸ್ನೇಹಿತರೆ. ಇಲ್ಲಿ ಆಲ್ಮೋಸ್ಟ್ ಕರ್ನಾಟಕದ ಪ್ರತಿಯೊಬ್ಬ ರೈತರು ನನ್ನ ಹತ್ರ ಕೇಳ್ತಾ ಇರುವಂಥದ್ದು ಏನಪ್ಪ ಅಂತಂದರೆ, ಆಲ್ಮೋಸ್ಟ್ ಅಂದರೆ ಸ್ವಲ್ಪ ಜನ ಒಂದು ಒಂದು ಆಲ್ಮೋಸ್ಟ್ ಒಂದು ಒಂದು 100 ಕಮೆಂಟ್ ಬಂದಿತ್ತು ಏನೋ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಜನ ಕೇಳ್ತಿರುವಂಥದ್ದೇ ಬರ ಪರಿಹಾರ ಹಣ ಬಂದಿಲ್ಲ, ಬರ ಪರಿಹಾರ ಹಣದ ಬಗ್ಗೆ ವಿಡಿಯೋ ಮಾಡಿ, ಬರ ಪರಿಹಾರ ಹಣದ ಬಗ್ಗೆ ವಿಡಿಯೋ ಮಾಡಿ. ಹಾಗಾದರೆ ಬರ ಪರಿಹಾರ ಹಣ ಬರೋದಿಲ್ವ, ಯಾವ ಜಿಲ್ಲೆಗಳಿಗೆ ಬರುತ್ತೆ, ಎಷ್ಟು ಎಷ್ಟು ಬರುತ್ತೆ, ಮತ್ತು ಹಣ ಯಾವಾಗ ಬರುತ್ತೆ, ಇದೇ ರೀತಿ ಕ್ವಶನನ್ನು ಕೇಳ್ತಾ ಇರುವಂಥದ್ದು ಸ್ನೇಹಿತರೆ. ಖಂಡಿತವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ ಈ ವಿಡಿಯೋದಲ್ಲಿ ಸ್ನೇಹಿತರೆ. ಯಾವಾಗ ಹಣ ಬರುತ್ತಲ್ಲ ಕಂಪ್ಲೀಟ್ ಆದ ಮಾಹಿತಿ ತಿಳಿಸ್ಕೊಡ್ತೀನಿ, ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಬರ ಪರಿಹಾರ ಹಣವಾಗಿ ಸ್ನೇಹಿತರೆ ಪ್ರತಿಯೊಬ್ಬ ರೈತರಿಗೂ ಕೂಡ ಟೋಟಲ್ ಆಗಿ 2-2 ಸಾವಿರ ರೂಪಾಯಿ ಹಣ ಜಮಾ ಆಗ್ತಾ ಇರುವಂಥದ್ದು ಸ್ನೇಹಿತರೆ. ಇದೊಂದು ಕರ್ನಾಟಕದ ಪ್ರತಿಯೊಬ್ಬ ರೈತರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಮೋದಿ ಅವರು PM Kisan ಹಣವನ್ನು ಇವಾಗ ಜಾರಿಗೆ ತಂದಿರುವಂಥದ್ದು ಅದರ ಒಟ್ಟಿಗೆನೆ. ಹಾಗಾಗಿ ಮತ್ತೆ ಇಲ್ಲಿ ನಿಮಗೆ ಇದು ಒಂದು ಗುಡ್ ನ್ಯೂಸ್ ಬಂದಿರುವಂಥದ್ದು ಏನಪ್ಪ ಅಂತಂದರೆ, ನಿಮಗೆ ಇಲ್ಲಿ ರೈತರಿಗೆ ಏನು ಬರ ಪರಿಹಾರ ಹಣ ಕರ್ನಾಟಕದಿಂದ ಇದೊಂದು ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು ಸ್ನೇಹಿತರೆ. ಇವಾಗ ಏನು ಬರ ಪರಿಹಾರ ಹಣವನ್ನು ಬಿಟ್ಟಿರುವಂಥದ್ದು ಸ್ನೇಹಿತರೆ, ಪ್ರತಿಯೊಬ್ಬ ರೈತರಿಗೂ ಕೂಡ 2-2 ಸಾವಿರ ರೂಪಾಯಿ ಹಣವನ್ನು ಬಿಟ್ಟಿರುವಂಥದ್ದು ಯಾವಾಗ ಬರುತ್ತಂತ ಕೇಳ್ಬೋದು ಸ್ನೇಹಿತರೆ. ಯಾವಾಗ ಬರುತ್ತಪ್ಪ ಅಂತಂದರೆ ಇದು ಆಲ್ಮೋಸ್ಟ್ ನಾಳೆ ಅಂತಂದರೆ ಈ ನಾಳೆಯಿಂದ ಆಲ್ಮೋಸ್ಟ್ ಒಂದು ವಾರದ ಒಳಗಡೆ ಕೂಡ ಎಲ್ರಿಗೂ ಕೂಡ ಖಂಡಿತವಾಗ್ಲೂ ಬರುವಂಥದ್ದು ಸ್ನೇಹಿತರೆ. ಅಂತಂದರೆ ನಿಮಗೆ ಈ ವಾರದ ಒಂದು ಒಳಗಡೆ, ಈ ತಿಂಗಳ ಒಳಗಡೆ, ಈ ವಾರದ ಒಳಗಡೆ ಬಂದರೂ ಬರ್ಬೋದು ಸ್ನೇಹಿತರೆ. ಆದರೆ ನಿಮಗೆ ಅದು ಕೆಲವರಿಗೆ ಒಂದು ವಾರದ ಒಳಗಡೆ ಬಂದಿಲ್ಲ ಅಂತಂದರೆ ಆಲ್ಮೋಸ್ಟ್ ಈ ತಿಂಗಳು ಎಂಡ್ ಆಗೋದ್ರೊಳಗಡೆ ಖಂಡಿತವಾಗಿಯೂ ಎಲ್ರಿಗೂ ಕೂಡ ಆಲ್ಮೋಸ್ಟ್ ಎಲ್ರಿಗೂ ಕೂಡ ಹಣ ಬರುವಂಥದ್ದು ಸ್ನೇಹಿತರೆ. ಏನು ಕೂಡ ವರಿ ಮಾಡ್ಕೊಳ್ಬೇಡಿ. ಈ ತಿಂಗಳ ಎಂಡ್ ಒಳಗಡೆ ಎಲ್ರಿಗೂ ಕೂಡ ಬರ ಪರಿಹಾರ ಹಣ 2-2 ಸಾವಿರ ರೂಪಾಯಿ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಬಂದು ಬೀಳುವಂಥದ್ದು ಸ್ನೇಹಿತರೆ. ಖಂಡಿತವಾಗಿಯೂ ಎಲ್ರಿಗೂ ಕೂಡ ಹಣ ಬರುವಂಥದ್ದು ಸ್ನೇಹಿತರೆ. ಮತ್ತು ಇಲ್ಲಿ ಆಲ್ಮೋಸ್ಟ್ ತುಂಬ ಅಂದರೆ ತುಂಬ ಜನ ಕೇಳ್ತಿರುವಂಥ ಕ್ವಶನ್ ಬಂದುಬಿಟ್ಟು ಯಾವ ಜಿಲ್ಲೆಗಳಿಗೆ ಹಾಗಾದರೆ ಹಣ ಬರುತ್ತೆ, 2-2 ಸಾವಿರ ರೂಪಾಯಿ ಹಣ ಬರುತ್ತೆ ಅಂತ ಹೇಳ್ತಾ ಇದ್ರೆ ಹಾಗಾದರೆ ಯಾವ ಜಿಲ್ಲೆಗಳಿಗೆ ಹಣ ಬರುತ್ತೆ ಸ್ನೇಹಿತರೆ? ಇಲ್ಲಿ ಟೋಟಲ್ ಆಗಿ ಒಟ್ಟು ಆ ಜಿಲ್ಲೆ, ಈ ಜಿಲ್ಲೆ, ಇನ್ನೊಂದು ಜಿಲ್ಲೆ ಆ ರೀತಿ ಏನಿಲ್ಲ ಸ್ನೇಹಿತರೆ. ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆಗಳಿವೆ ಆ ಪ್ರತಿ ಒಂದು ಜಿಲ್ಲೆಗಳಿಗೆ, ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆಗಳಿವೆ ಆ ಎಲ್ಲ ಜಿಲ್ಲೆಗಳ ಒಂದು ರೈತರಿಗೂ ಕೂಡ ಹಣ ಬರುವಂಥದ್ದು ಸ್ನೇಹಿತರೆ. ಏನು ಕೂಡ ವರಿ ಮಾಡ್ಕೊಳ್ಬೇಡಿ. ಯಾಕಪ್ಪ ಅಂತಂದರೆ ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆಗಳಿವೆ ಆ ಎಲ್ಲ ಜಿಲ್ಲೆಗಳಿಗೂ ಹಣ ಬರುವಂಥದ್ದು ಸ್ನೇಹಿತರೆ. ಸ್ನೇಹಿತರಲ್ಲಿ ಮತ್ತೆ ಇಲ್ಲಿ ತುಂಬ ಅಂದರೆ ತುಂಬ ಜನ ಕೇಳ್ತಿರುವಂಥ ಕ್ವಶನ್ ಏನಪ್ಪ ಅಂತಂದರೆ ಯಾವ ಜಿಲ್ಲೆ ಯಾವ ಜಿಲ್ಲೆ ಯಾವ ಜಿಲ್ಲೆಗೆ ಬರುತ್ತಂತ ಸ್ನೇಹಿತರೆ. ನಾನು ಕ್ಲಾರಿಟಿ ಕೊಟ್ಟಿದ್ದೀನಿ, ಆ ಜಿಲ್ಲೆ ಈ ಜಿಲ್ಲೆ ಅಂತೆಲ್ಲ ಖಂಡಿತವಾಗ್ಲೂ ಎಲ್ರಿಗೂ ಕೂಡ ಕರ್ನಾಟಕದ ಎಷ್ಟು ಜಿಲ್ಲೆಗಳು ಎಲ್ಲ ಜಿಲ್ಲೆಗಳಿಗೂ ಬರುತ್ತೆ. ಮತ್ತು ಒಂದು ತಿಂಗಳ ಒಳಗಡೆ ಎಲ್ರಿಗೂ ಕೂಡ ಖಂಡಿತವಾಗ್ಲೂ ಹಣ ಬರುತ್ತೆ ಸ್ನೇಹಿತರೆ. ವಿಡಿಯೋ ಇಷ್ಟದೊಂದು ಲೈಕ್ ಮಾಡಿ.